ಪ್ರೀತಿಯ ಸಹೋದರ ಸಹೋದರಿಯರೇ, ಬೈಬಲ್ ಶ್ರೀಗ್ರಂಥದಲ್ಲಿರುವ ಧೀರ ಮಹಿಳೆಯರ ಸರಣಿ ಮಾಲಿಕೆಯಲ್ಲಿ ನಾವು ಇನ್ನು ಮುಂದೆ ಇಷ್ಟು ದಿನಗಳ ಕಾಲ ಹಳೆ ಒಡಂಬಡಿಕೆಯ ಕೆಲವು ಧೀಮಂತ ನಾರಿಯರ ಬಗ್ಗೆ ನಾವು ತಿಳಿದುಕೊಂಡೆವು. ಈಗ ನಾವು ಹೊಸ ಒಡಂಬಡಿಕೆಯಲ್ಲಿರುವ ಕೆಲವು ವೀರ ವನಿತೆಯರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಹೊಸ ಒಡಂಬಡಿಕೆಯ ಹಾಳೆಗಳನ್ನು ತಿರುಗಿಸಿದಾಗ ಮೊಟ್ಟ ಮೊದಲು ನಮಗೆ ಕಂಡುಬರುವಂತಹ ಮಹಿಳೆ ಜಕರೀಯನ ಹೆಂಡತಿಯಾದ ಎಲಿಜಬೆತಳು. ಜಕರೀಯನು ಮಹಾದೇವಾಲಯದಲ್ಲಿ ಒಬ್ಬ ಗುರುವಾಗಿದ್ದನು. ದೇವರಿಗೆ ಭಯಭಕ್ತಿಯಿಂದ ಬಲಿ ಕಾಣಿಕೆಗಳನ್ನು ಅರ್ಪಿಸುತ್ತಿದ್ದವನು. ಹಾಗಿದ್ದರೂ ಸಹ ಅವನಿಗೆ ಮಕ್ಕಳಿರಲಿಲ್ಲ. ವಯಸ್ಸಾದರೂ ಸಹ ಜಕರೀಯ ತನ್ನ ಸೇವಾ ವೃತ್ತಿಯನ್ನು ಅವನು ಕಡೆಗಾಣಿಸಲಿಲ್ಲ. ಬದಲಾಗಿ ದೇವರಿಗೆ ತಕ್ಕ ಕಾಲದಲ್ಲಿ ನನಗೆ ಸಹಾಯ ಮಾಡುತ್ತಾನೆಂಬ ನಂಬಿಕೆಯಿಂದ ಅವನು ಖಂಡಿತವಾಗಿಯೂ ದೇವರಲ್ಲಿ ನಂಬಿಕೆ ಇಟ್ಟು ಅವನು ಬೆಳೆದು ಬಂದವನು, ನಡೆದು ಬಂದವರು. ಹೀಗೆ ಬರೆಯಲಾಗಿದೆ, ವಯಸ್ಸಾದರೂ ಸಹ ಅವರಿಗೆ ದೈವ ಭಕ್ತಿಯಿಂದ ಸತ್ಪುರುಷರಾಗಿದ್ದರು ಎಂದು. ಅದೇ ರೀತಿ ಎಲಿಜಬೆತಳು ಸಹ ದೇವರು ತನ್ನ ಗಂಡ ಗುರುವಾಗಿದ್ದರೂ ತನಗೆ ಈ ಬಂಜೆತನವನ್ನು ನೀಡಿದ್ದಾನೆಂದು ಎಲಿಜಬೆತಳು ಅವಳು ವಿಶ್ವಾಸಘಾತುಗಳಾಗಲಿಲ್ಲ. ಬದಲಾಗಿ ದೇವರಲ್ಲಿ ಭಯಬಿಟ್ಟು ಇಟ್ಟು ಭಯಭಕ್ತಿ ಇಟ್ಟು ನಡೆದವರು. ಹೀಗಿರುವಾಗ ದೇವರು ಆಕೆಯ ಗರ್ಭದ ಮುಖಾಂತರ ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿಯನ್ನು ಜನತೆಗೆ ತೋರ್ಪಡಿಸುವ ಸ್ನಾನಿಕ ಯೋಹಾನರನ್ನು ಆಕೆಗೆ ನೀಡಿದರು. ಲೂಕನ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ನಾವು ನೋಡುವಂತೆ ಎಲಿಜಬೆತಳು ದೇವರು ತಕ್ಕ ಕಾಲದಲ್ಲಿ ನನ್ನ ಹೀಯಾಳಿಕೆಯನ್ನು ಜನತೆಯಿಂದ ನನ್ನನ್ನು ನನ್ನ ಹೀಯಾಳಿಕೆಯನ್ನು ತೆಗೆದು ಹಾಕಿದ್ದಾರೆ, ನನಗೆ ದಯೆಯನ್ನು ತೋರಿಸಿದ್ದಾರೆ ಎಂದು ಹೇಳಿ ಐದು ತಿಂಗಳು ಕಾಲ ಅವಳು ಒಬ್ಬಂಟಿಕೆಯಾಗಿದ್ದಳು ಎಂದು ನಾವು ಓದುತ್ತೇವೆ. ಅಷ್ಟು ಮಾತ್ರವಲ್ಲ, ಮಾತೆ ಮರಿಯಮ್ಮನವರು ಎಲಿಜಬೆತಳನ್ನು ಸಂಧಿಸಲು ಬಂದಾಗ ಮಾತೆ ಮರಿಯಮ್ಮನವರು ಮೊಟ್ಟ ಮೊದಲ ಬಾರಿಗೆ, ನನ್ನ ಪ್ರಭುವಿನ ತಾಯಿ ನೀನು ನನ್ನ ಬಳಿಗೆ ಬಂದುದು ಅದೆಂಥ ಭಾಗ್ಯ, ಸ್ತ್ರೀಯರೆಲ್ಲ ಧನ್ಯಳು ನೀನು, ನಿನ್ನ ಕರುಳ ಕುಡಿಯು ಧನ್ಯ, ದೇವರಿಂದ ಬಂದಂಥ ವಾರ್ತೆ ನೆರವೇರಿಯುತ್ತಿರುವುದನ್ನು ನಂಬಿದವಳು ನೀನು, ನಂಬಿ ಧನ್ಯಳಾದ ನೀನು ಎಂದು ಮಾತೆ ಮರಿಯಮ್ಮನವರನ್ನು ಪವಿತ್ರಾತ್ಮ ಪ್ರೇರಣೆಯಿಂದ ಅವರಿಗೆ ವಂದಿಸಿದವರು ಎಲಿಜಬೆತಮ್ಮಳು. ನಾವು ಪ್ರಾರ್ಥಿಸುತ್ತ ನಮೋ ಮರಿಯ ಪ್ರಾರ್ಥನೆಯ ಎರಡನೆಯ ಭಾಗ, ಸ್ತ್ರೀಯರಲ್ಲೆಲ್ಲ ಧನ್ಯಳು ನೀವು, ನಿಮ್ಮ ಉದರದ ಫಲವಾದ ಯೇಸು ಧನ್ಯರು ಎನ್ನುವಂಥ ಮಾತುಗಳು ಎಲಿಜಬೆತಮ್ಮಳ ಮಾತುಗಳು. ಅಷ್ಟೇ ಅಲ್ಲದೆ ಸಹೋದರ ಸಹೋದರಿಯರೇ, ತನ್ನ ಮಗ ಸ್ನಾನಿಕ ಯೋಹಾನನನ್ನು ದೇವರ ಭಕ್ತಿಯಲ್ಲಿ ಬೆಳೆಸಿ ಸತ್ಯಕ್ಕೆ ತಲೆದಂಡವಾದರೂ ಸಹ ತಾನು ಸತ್ಯವನ್ನು ನುಡಿಯಬೇಕೆಂದು ಆ ಮಗನನ್ನು ಬೆಳೆಸಿದಂಥ ತಾಯಿ ಎಲಿಜಬೆತಳು. ಆದ್ದರಿಂದ ಈ ಎಲಿಜಬೆತಳಂತೆ ನಾವು ಸಹ ದೇವರ ತಕ್ಕ ಕಾಲದಲ್ಲಿ ನಮ್ಮನ್ನು ಕಟಾಕ್ಷಿಸುತ್ತಾನೆ ಎಂಬ ನಂಬಿಕೆಯಿಂದ ದೇವರಿಗೆ ವಿಧೇಯರಾಗಿ ದೇವರಲ್ಲಿ ಭಯಭಕ್ತಿ ಭಯಭಕ್ತಿಯುಳ್ಳವರಾಗಿ ನಡೆಯುವಂತೆ ನಾವು ಪ್ರಾರ್ಥಿಸೋಣ.